ಹೇಳಿದ್ನಲ್ಲ ನಾನು ಈಗ ಆಲ್ರೆಡಿ, ಈಗ 5 kg ಕೊಡ್ತಾರ ಅಕ್ಕಿ ಯಾರ್ದು ಅಂತ ತಿಳಿಸಿ DK Shivakumar ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ನಾನು ಕೂಡ ರಾಮನ್ ಪೂಜೆ ಮಾಡ್ತೀನಿ, ನಮ್ಮನೇಲೂ ರಾಮನ್ ಪೂಜೆ ಇದೆ, ನಾನು ಕೂಡ ಹಿಂದೂ, ಈ ರೀತಿಯಾದಂತೆ DK Shivakumar ಹೇಳ್ತಾರೆ ಸರ್. ಅಂದ್ರೆ ಅವರ ಪಕ್ಷದಲ್ಲೇ ಬೇರೆ ಬೇರೆ ರೀತಿಯಾದಂತಹ ಮಾತುಗಳು ಸರ್.
ಏನೋ ಕಾಮೆಂಟ್ ಮಾಡೋದು
ಸರ್, ಬಿಜೆಪಿ ಅವರು ರಾಮನ್ನ ಒಂದು ಪೇಟೆಂಟ್ ತಗೊಂಡಿದ್ದಾರೆ ಅಂತ ಅವ್ರು ಹೇಳ್ತಾರೆ. ರಾಮನ್ನ ಒಂದು ಪೇಟೆಂಟ್ ತಗೊಂಡಿದ್ದಾರೆ ಬಿಜೆಪಿ ಅವರು, ಆ ಮೂಲಕ ಮತಗಳಾಗಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ.
ಅರಸವ್ರೆ, ರಾಮ ಸೇತುವಿನ ವಿಚಾರ ಬಂದಾಗ ಸುಪ್ರೀಂ ಕೋರ್ಟ್ ಎದುರುಗಡೆ ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿ ಅಫಿಡವಿಟ್ ಅನ್ನ ಸಲ್ಲಿಸಿದವರಿಗೆ ಈ ಪೇಟೆಂಟ್ ವಿಚಾರ ಯಾಕೆ ಬೇಕು? ಅವತ್ತು UPA ಸರ್ಕಾರ ಇತ್ತು. ರಾಮ ಈ ದೇಶದ ಆದರ್ಶ ಪುರುಷ, ರಾಮನ ಅಸ್ತಿತ್ವ ಇದೆ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟಿಗೆ ಅದು ರಾಮ ಸೇತು ಅಂತ ಹೇಳಿ ಅಫಿಡವಿಟ್ ಕೊಟ್ಟಿದ್ರೆ ಪೇಟೆಂಟ್ ಅವರೇ ತಗೊಳ್ಬೋದಿತ್ತು. ಅವತ್ತು ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಸಿದವರಿಂದ ಈ ಪೇಟೆಂಟ್ ಮಾತು ಯಾಕೆ ಇವತ್ತು? ರಾಮ ಎಲ್ಲರಿಗೂ ಸೇರಿದಂತ ಬನ್ನಿ, ಅದಕ್ಕೋಸ್ಕರ ರಾಮ BJP ಅವ್ರಿಗೆ ಏನು ಪೇಟೆಂಟ್ ಕೊಟ್ಟಿಲ್ಲ ಅಲ್ವಾ, ನೀವು ಬನ್ನಿ ಪೂಜೆಗೆ, ನೀವು ಕೊಡಿ ದೇಣಿಗೆ, ನಾವು ಕೊಡಲ್ಲ ಅಂತ ಹೇಳ್ತಾರೆ. ಕೊಡಲ್ಲ ಅಂದವರು ಪೇಟೆಂಟ್ ನಮಗೆ ಅವರೇ ಕೊಡ್ತಾ ಇದ್ದಾರೆ.
ಸರ್, ಈಗ ಚಾಮರಾಜನಗರ ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, Pratap Simha ನ್ಯಾಷನಲ್ ಲೀಡರ್, Pratap Simha ನಾವ್ಯಾಕೆ ಟಾರ್ಗೆಟ್ ಮಾಡ್ಲಿ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.